Sanjevani.
R B I ಬಡಾವಣೆ ಮೈದಾನದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ರಾಷ್ಟ್ರಮಟ್ಟದ All India Gold Medal Ball Badminton ಪಂದ್ಯಾವಳಿ. ಮೇರಿಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ನ ಐವತ್ತನೇ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ರಾಷ್ಟ್ರಮಟ್ಟದ All India Gold Medal Ball Badminton ಪಂದ್ಯಾವಳಿಯನ್ನು ಆರ್ಬಿಐ ಬಡಾವಣೆ ಕ್ರೀಡಾಂಗಣದಲ್ಲಿ ಇದೇ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಆಯೋಜಿಸಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷ ಕೆಬಿ ಅರಸಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಟಿ ಶರ್ಟ್ ಮತ್ತು ಟ್ರೋಫಿ ಅನಾವರಣಗೊಳಿಸಿ ಮಾತನಾಡಿದ ಅವರು, ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ದೇಶದ ವಿವಿಧ ರಾಜ್ಯಗಳಲ್ಲಿ ಅತ್ಯುತ್ತಮ ಆಟಗಾರರಿದ್ದು, ಅಂತಹ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿ, ಸಹಕಾರ ನೀಡಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿ ರೂಪಿಸಲು ಪಂದ್ಯಾವಳಿಯನ್ನ ಆಯೋಜಿಸಲಾಗಿದೆ. ವಿವಿಧ ರಾಜ್ಯಗಳಿಂದ ತಂಡಗಳು ಭಾಗವಹಿಸಲಿದ್ದು, ಬಂಗಾರದ ಪದಕವನ್ನ ಮೊದಲ ಬಹುಮಾನ ವಿತರಿಸಲಾಗುವುದು ಎಂದರು. ಜೆಪಿ ನಗರದ ಏಳನೇ ಹಂತದ ಆರ್ಬಿಐ ಬಡಾವಣೆ ಕ್ರೀಡಾಂಗಣದಲ್ಲಿ ಇದಕ್ಕಾಗಿ ವ್ಯಾಪಕ ಸಿದ್ಧತೆ ಕೈಗೊಳ್ಳಲಾಗಿದೆ. ಕ್ಲಬ್ ಪ್ರಧಾನ ಪೋಷಕರಾಗಿ ಸಂಸದ ತೇಜಸ್ವಿ ಸೂರ್ಯ, ಪೋಷಕರಾಗಿ ವಿಧಾನ ಪರಿಷತ್ ಸದಸ್ಯ ಎಎಸ್ ಹರಿಪ್ರಸಾದ್ ಸಂಸ್ಥೆಗೆ ಸಹಕಾರ ನೀಡುತ್ತಿದ್ದಾರೆ. ಪಂದ್ಯಾವಳಿಯನ್ನು ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಶಾಸಕ ಎಂ ಕೃಷ್ಣಪ್ಪ ಮತ್ತು ಚಲನಚಿತ್ರ ನಟಿ ಪ್ರೇಮ ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದರು. ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಿಕ್ಷಣ ತಜ್ಞ ಸತೀಶ್ ಕಲಾಲ್, ವೈದ್ಯರಾದ ಡಾಕ್ಟರ್ ರೇವತ್ ಲಕ್ಷ್ಮಣ್, ಚಲನಚಿತ್ರ ನಟಿಯರಾದ ಸುಧಾರಾಣಿ, ತಾರಾ, ಅನುರಾಧ ಮತ್ತು ಫೈಡೇರ್ ಸಿಸ್ಟಮ್ ಸಂಸ್ಥೆಯ ಆರ್ಎನ್ ಸುಹಾಸ್ ಗೌಡ, ಸಿಕೆ ಇಂಜಿನಿಯರಿಂಗ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎ ಪದ್ಮನಾಭ ಮತ್ತಿತರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಪಂದ್ಯಾವಳಿಯಲ್ಲಿ ಇಪ್ಪತ್ತು ಪುರುಷ ಮತ್ತು ಹತ್ತು ಮಹಿಳಾ ತಂಡಗಳು ಭಾಗವಹಿಸಲಿವೆ. ಮೆರ್ರಿಗೋ ರೌಂಡ್ ಕ್ಲಬ್ನಲ್ಲಿ ನೂರಕ್ಕೂ ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದು, ನೂರ ಐವತ್ತೆಂಟು ವರ್ಷ ಇತಿಹಾಸ ಹೊಂದಿರುವ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನ ಇನ್ನಷ್ಟು ಜನಸ್ನೇಹಿಯಾಗಿಸಲು ಒತ್ತು ನೀಡಲಾಗಿದೆ. ಯುವ ಸಮೂಹಕ್ಕೆ ಹೆಚ್ಚಿನ ತರಬೇತಿ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಕ್ರೀಡಾಪಟುಗಳು ಭಾಗವಹಿಸಬೇಕು ಎಂಬುದು ನಮ್ಮ ಸಂಸ್ಥೆಯ ಉದ್ದೇಶ ಎಂದು ಹೇಳಿದರು. ಕ್ಲಬ್ ಉಪಾಧ್ಯಕ್ಷ ವೆಂಕಟೇಶ್ ಶೆಟ್ಟಿ, ಎಂ ಉದಯಸಿಂಹ, ಜಗದೀಶ್, ಸುಂದರ್ ರಾಜ್, ಶ್ರೀನಿವಾಸ್, ನಾಗೇಶ್ ಬಾಬು, ಕಾರ್ಯದರ್ಶಿ ಎನ್ ಮಂಜುನಾಥ್ ಉಪಸ್ಥಿತರಿದ್ದರು.
ಸೊ ನಮ್ಮ ಮೆರಿಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು All India Ball Badminton Tournament men and ವುಮೆನ್ಗೆ conduct ಮಾಡ್ತಾ ಇದ್ದೀವಿ. ಫಸ್ಟ್ ಫೋರ್ ಪ್ಲೇಸಸ್ಗೆ ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡ್ ಇದು. ಯಾರು ಇದುವರೆಗೂ ಫೋರ್ ಪ್ಲೇಸಸ್ಗೂ ಗೋಲ್ಡ್ ಮೆಡಲ್ ಕೊಟ್ಟಿಲ್ಲ, ಅದನ್ನು ನಾವು ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡು. ಮೆನ್ಸಲ್ಲಿ ಇಪ್ಪತ್ತು ಟೀಮು ಮತ್ತು ವುಮೆನ್ ವುಮೆನ್ಸಲ್ಲಿ ಹತ್ತು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದು event twenty first evening inaugurate ಆಗುತ್ತೆ. ಆರ್ ಬಿ I ground, ಕ್ಯಾಪಿಟಲ್ ಸ್ಕೂಲ್ ಎದುರುಗಡೆ, ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಪಬ್ಲಿಸಿಟಿ ಕೊಡಬೇಕು. ಅಂಡ್ ನಾವು ಟ್ರೋಫೀಸ್ ನೀವೇ ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದಾಗಿದೆ ಅಂತ. And men men of the tournament and women of the tournament ಕೂಡ ಒಂದು ಗೋಲ್ಡ್ ಇದು ಕೊಡ್ತಾ ಗೋಲ್ಡ್ ಡಾಲರ್ ಕೊಡ್ತಾ ಇದ್ದೀವಿ. ಇದು ಬಿಟ್ಟು ಮತ್ತೆ ಇಪ್ಪತ್ತೊಂದನೇ ತಾರೀಕು ಸೆ ಮಂಜುನಾಥ್ ಅವರು, ಎಂ ಪಿ ಅವರು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ಮೂರನೇ ತಾರೀಕು ಅಹ್, ಸೋಮಣ್ಣ ಅವರು ಫೈನಲ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬರ್ತಾ ಇದ್ದಾರೆ. ಅದು ಬಿಟ್ಟು ನಮ್ಮ ಸಿನಿಮಾ ತಾರೆಯರು ಮತ್ತೆ ನಮ್ಮ ಸ್ಪಾನ್ಸರ್ಸ್ ಎಲ್ಲ, ಚಿತ್ರನಟರು ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಸ್ಪಾನ್ಸರ್ಸ್ ಮೈನ್ಲಿ ಸ್ಕಲ್ವೀಸ್ ಇಂಟರ್ನ್ಯಾಷನಲ್ ಸ್ಕೂಲು, ಆಸ್ಟ್ರಾ ಹಾಸ್ಪಿಟಲ್ಲು, ಆಮೇಲೆ ಪಿಜನ್ನು, ಆಮೇಲೆ ಜಿ ಕೆ ಎಸ್ ಇಂಡಸ್ಟ್ರೀಸು, ಆಮೇಲೆ ಎ ಎಸ್ ಮೆಷಿನ್ ಟೂಲ್ಸ್, ಇವರೆಲ್ಲ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಅವರ ಹೆಲ್ಪ್ಗೆ ನಮ್ಗೆ ತುಂಬ ಧನ್ಯವಾದಗಳು. ಇನ್ನು ಟೂರ್ನಮೆಂಟ್ ಬಗ್ಗೆ ಹೇಳಬೇಕು ಅಂದರೆ, ಫ್ಲೈ ಆರು ಕೋರ್ಟು ಹಾಕ್ತಾ ಇದ್ದೀವಿ. ಅದರಲ್ಲಿ ಎರಡು ಕೋರ್ಟು ಫ್ಲಡ್ ಲೈಟ್ ಇರುತ್ತೆ. ಬೆಳಗ್ಗೆ ಏಳುವರೆಗೆ ಶುರು ಆದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ನಡೀತದೆ. ನಾವು ಎಲ್ಲರಿಗೂ ಫ್ರೀ ಬೋರ್ಡಿಂಗ್, ಲಾಡ್ಜಿಂಗ್ ಕೊಡ್ತಾ ಇದ್ದೀವಿ. ಹತ್ತು ಜನ, ಹತ್ತು ಹತ್ತರಿಂದ ಹನ್ನೆರಡು ಅಂಪೈರ್ಸ್ ಇರ್ತಾರೆ. ಸೊ that continuous ನಡೀತಾ ಇರುತ್ತೆ. ಎಲ್ಲರಿಗೂ ಒಳ್ಳೆ ಊಟ ತಿಂಡಿ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಒಂದು ಮರ್ತಿದ್ದಾರೆ, ಫಸ್ಟ್ ಟೈಮ್ ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ.
ಎಸ್.
ಪ್ರತಿ ಮ್ಯಾಚ್ಗೂ, from starting first match to end match ತನಕನು ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ.